ಒಂದಷ್ಟು ದೂರ ಬಂದು ಯಾಕೋ ಮನಸ್ಸು ಕೇಳ್ತಾ ಇಲ್ಲ. ನೋಡಿ, ಟರ್ನ್ ಇದೆ, ಇದು ಈ ಪ್ಲೇಸ್ ಇದೆಯಲ್ಲ, ಇದು ಮೋಸ್ಟ್ ಡೇಂಜರಸ್ ಪ್ಲೇಸ್ ಇದು. ಯಾಕಂದರೆ ವಾಹನಗಳು ಬಂದಂಗೆ ನುಗ್ತಾರೆ, ಅರ್ಥ ಆಯ್ತಾ? ಬ್ರೇಕ್ ಮೇಲೂ ಕಾಲಿಡಲ್ಲ. ಈ ಬಸ್ ಗಿಸ್ ಏನಾರು ಬಂದರೆ ಅಪಾಯ ಇದು. ಅಲ್ಲಿ ನೋಡಿ, ಇವು ಬಂದಿರೋದ, ಹಾಂ, ಜಾಲಿಯಾಗಿ ಬಂದಿಲ್ಲ ಮನ್ಗವೆ ರೋಡಲ್ಲಿ. ಹೈ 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 ಹೈ. ಒಂದು ಎದುರುತ್ತೋ, ಅದು ಎದುರುತ್ತಾ ಇಲ್ಲ. ಹೈ ಹೈ ಚಲ್ ಹೈ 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 ಚಲ್ ಹೈ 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 ಚಲ್ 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 ಹೈ. ಹೆಂಗೆ ಒಂದು ಸೈಡ್ಗೆ ಹಾಕ್ತಿ, ನಮಗೆ ದನ ಓಡ್ಸೋಕ್ಕಂತೂ ಬರಲ್ಲ, ಬೈಕೊಂಬೇಡಿ. ಹೆಂಗೆ ನಂಗೆ ಹಿಂಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಕಿರ್ಚ್ಬಿಟ್ಟಿದ್ದೀನಿ. ಏಯ್, ಏನೋ ನಿನಗೆ ಯಾಕೆ ಹಿಂಗೆ ಕೂಗಾಡ್ದೆ? ಥೂ, ಹಸ ಓಡಿಸೋ ರೀತಿ ಅನ್ಬೇಡಿ. ನೋಡಿ, ಸೈಡ್ಗೆ ಹೋಗಿ ನಿಂತದೆ, ಪರವಾಗಿಲ್ಲ, ಹೊರ್ಟೋಗುತ್ತೆ ಅದು. ಅಲ್ಲಿ ಮಲ್ಕೋಬಾರ್ದು ಅಷ್ಟೇ ನಮಗೆ ರೂಲ್ಸ್ ಪ್ರಕಾರ ಅಲ್ವರ. ಒಳ್ಳೆ ತಣ್ಣಗಿತ್ತು, ಮರದ ಕೆಳಗೆ ರೋಡಲ್ಲಿ ಮನ್ಗದೆ. ಯಾವನಾರ ಒಂದೇ ಸಮ ರುಬ್ಕ ಬಂದು ಅದ್ರ ಮೇಲೆ ಹತ್ಸ್ಕೊ ಹೋಗ್ಬಿಟ್ರೆ ಅನ್ಯಾಯದಿಂದ ಸತ್ತೋಯ್ತದೆ. ಈ ಮನುಷ್ಯ ಅಂತಕ್ಕಂಥ ಪ್ರಾಣಿ ತಾನು ಹಾಳಾಗದೆ ಈ ಸಮಾಜನೂ ಹಾಳು ಮಾಡೋದಲ್ದೆ ಈ ಪ್ರಾಣಿ ಪಕ್ಷಿ ಸಂಕುಲನೂ ಸಹ ಸರ್ವನಾಶ ಮಾಡ್ಬಿಡ್ತಾನೆ. ಅದಕ್ಕೋಸ್ಕರ ಈ ಒಂದು ಕ್ಲಿಪ್ ಹಿಡ್ಕೊಂಡಿದ್ದೀನಿ, ಸ್ವಲ್ಪ ವಾಹನ ಸವಾರರು ನೋಡ್ಕೊಬರ್ರಿ. ಯಾಕಂದರೆ ಈ ಥರ ಯಾವ್ದಾರ ಪ್ರಾಣಿಗಳು ಬಂದು ರಸ್ತೆಯಲ್ಲಿ ಮಲಗಿದ್ರೆ ಆಕಸ್ಮಿಕವಾಗಿ ಸಿಕ್ಬಿಟ್ರೆ ನಿಮಗೂ ಪ್ರಾಬ್ಲಮ್ಮು. ನೋಡಿ ಹೆಂಗೋಯ್ತಾವನೆ ಅವನು, ನಿಮಗೂ ಪ್ರಾಬ್ಲಮ್ಮು, ಅವಕ್ಕೂ ಪ್ರಾಬ್ಲಮ್ಮು ಅಲ್ಲವ್ರಾ? ಅಷ್ಟೇ ಈ ಮೆಸೇಜ್.